ನಮಸ್ತೆ ನಮ್ಮ ಎಲ್ಲ ಆತ್ಮೀಯವಾದಂಥ ವೀಕ್ಷಕರಿಗೆ. ಆತ್ಮೀಯರೇ, ನಾನು ನಿಮ್ಮ ಲಕ್ಷ್ಮಣ್ ಜಿ ಎಸ್ ಬೆಳ್ತಂಗಡಿ. ನಾನು ಈ ಹಿಂದೆ ಕಾಳುಮೆಣಸನ್ನು ಬೆಳೆಯುವ ಆಧಾರ ಗಿಡ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳನ್ನು ಮಾಡಿ ತೋರಿಸುತ್ತಾ ಬಂದಿದ್ದೇನೆ. ಕಾಳುಮೆಣಸನ್ನು ಬೆಳೆಯಲು ಬಳಸುವ ಈ ಅದ್ಭುತವಾದಂಥ ಆಧಾರ ಗಿಡವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧೂಪ ಅನ್ನುವ ಹೆಸರಿನಿಂದ ಕರೀತಾರೆ. ಕನ್ನಡದಲ್ಲಿ ಅಥವಾ ಕರ್ನಾಟಕದಲ್ಲಿ ಹಾಲು ಮಡ್ಡಿ ಅನ್ನುವ ಹೆಸರಿನಿಂದ ಕರೆದರೆ, ಕೇರಳದಲ್ಲಿ ಅಥವಾ ಮಲಯಾಳಂನಲ್ಲಿ ಮಲಬಾರ್ ಟ್ರೀ ಅನ್ನುವ ಹೆಸರಿನಿಂದ ಕರೀತಾರೆ ಇದನ್ನು. ಅದೇ ರೀತಿಯಲ್ಲಿ ಇಂಗ್ಲೀಷ್ನಲ್ಲಿ ಇದನ್ನು ಐಲಾಂತ ಟ್ರೈಫೈಸಾ ಅಂತ ಕರೀತಾರೆ. ಕಾಳು ಮೆಣಸನ್ನು ಬೆಳೆಯಲು ಒಂದು ಅತ್ಯುತ್ತಮವಾದಂಥ ಆಧಾರ ಗಿಡ ಇದಾಗಿದ್ದು, ನೇರವಾಗಿ, ಸಹಜವಾಗಿ, ತುಂಬ ವೇಗವಾಗಿ ಬೆಳವಣಿಗೆ ಆಗುವ ಗಿಡ ಇದಾಗಿದೆ.
ಇದು ಡೀಪ್ ರೂಟೆಡ್ ಗಿಡ ಆಗಿದ್ದು, ತಾಯಿ ಬೇರು ಬರುವಂಥ ಮರ ಆಗಿದ್ದು, ತುಂಬ ವೇಗವಾಗಿ, ನೇರವಾಗಿ, ಸಹಜವಾಗಿ ಬೆಳವಣಿಗೆ ಆಗುವಂತಹ ವಿಶೇಷವಾದಂಥ ಒಂದು ಗಿಡ ಇದಾಗಿದೆ. ಮತ್ತು ಇದು ಎಲ್ಲ ಪ್ರದೇಶಗಳಲ್ಲಿ ಕೂಡ ಸರ್ವೈವ್ ಆಗುವಂಥ, ಇಲ್ಲಿ ಇದಕ್ಕೆ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಡ್ರಿಪ್ ಆಗಲಿ ಏನು ಕೂಡ ಇಲ್ಲಿ ಮಾಡಿಲ್ಲ. ಆದರೂ ಕೂಡ ಈ ಗಿಡ ಇಲ್ಲಿ ಅವರೇಜ್ ಮೂರು ವರ್ಷ ಆದಂತಹ ಮರಗಳು, ಸಾವಿರಾರು ಮರಗಳು ತುಂಬ ವೇಗವಾಗಿ ಇದರಲ್ಲಿ ಬೆಳವಣಿಗೆ ಆಗಿದೆ. ಹತ್ತು ವರ್ಷ ನಂತರ ಈ ಮರ ಕಟಿಂಗ್ ಕೂಡ ಬರುತ್ತೆ. ಟನ್ನಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರೇಜ್ ಏಳು ಸಾವಿರ ರೂಪಾಯಿ ಟನ್ನಿಗೆ ಇರೋದ್ರಿಂದ, ಒಂದು ಹಾಲು ಮಡ್ಡಿ ತೆಗಿಲಿಕ್ಕೆ ಅಥವಾ ಮರಕ್ಕೂ ಕೂಡ ಡಿಮ್ಯಾಂಡ್ ಇರೋದ್ರಿಂದ ಇಲ್ಲಿ ಹಾಕಿರುವಂಥದ್ದು. ಇದನ್ನು ಮಲೆನಾಡಿರ್ಬೋದು, ಅರೆ ಮಲೆನಾಡು, ಬಯಲುಸೀಮೆಯಲ್ಲಿ ಯಥೇಚ್ಛವಾಗಿ ಬೆಳಿಬೋದು. ಯಾಕೆ ಅಂತ ಹೇಳಿದ್ರೆ, ಬಯಲುಸೀಮೆಯಲ್ಲಿ ಎಷ್ಟೋ ಜಾಗೆಗಳನ್ನು ಕೃಷಿ ಮಾಡದೆ ಬಂಜರು ಭೂಮಿಗಳನ್ನು ಬಿಟ್ಟಂಥ ಜಾಗೆಯಲ್ಲಿ ಇದನ್ನು ಹಾಕಿದರೆ ಅವರಿಗೆ ಒಂದು ಉತ್ತಮ ಒಂದು ಕೃಷಿಯಾಗಿ ಇದನ್ನು ಬೆಳೀಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿ ನಾವು ಮಲೆನಾಡಿಗೆ ಹೋದರೆ ಸಿಲ್ವರ್ಗಳಲ್ಲಿ ನಾವು ಕಾಳುಮೆಣಸನ್ನು ಬೆಳೆದು ನೋಡ್ತಾ ಇದ್ದೀವಿ. ಸಿಲ್ವರ್ ಬೆಳವಣಿಗೆ ಕೂಡ ಲೇಟ್ ಒಂದು, ಮತ್ತು ನಮಗೆ ಇತ್ತೀಚೆಗೆ ಅದರಲ್ಲಿ ತುಂಬ ಸಮಸ್ಯೆಗಳು ಕೂಡ ಕಂಡು ಬರ್- ಬರ್ತಿರುವಂತ ನೋಡ್ತಾ ಇದ್ದೀವಿ. ಅದರೊಟ್ಟಿಗೆ ಸಿಲ್ವರ್ ಇವತ್ತು ಮರಗಸಿ ಇರ್ಬೋದು, ಈ ಥರ ನಿರ್ವಹಣೆ ಕೂಡ ತುಂಬ ಕಷ್ಟ ಆಗಿರೋದ್ರಿಂದ ಇಂಥ ಪ್ರದೇಶಗಳಲ್ಲಿ ಕೂಡ ತುಂಬ ಚೆನ್ನಾಗಿದೆ ಗಿಡವನ್ನು.